ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗ ಒಂದು ನಿಮಗೆ ಅದ್ಭುತವಾದಂಥ ಒಂದು ವಸ್ತು ತೋರಿಸ್ತಾ ಇದ್ದೀನಿ. ಈ ವಸ್ತುವಿಂದ ಏನೆಲ್ಲ ನಾವು ಸಿದ್ಧಿ ಮಾಡ್ಕೋಬೋದು ಅನ್ನೋದು ನಿಮಗೆ ತೋರಿಸ್ತಾ ಇದ್ದೀನಿ ಪ್ರಿಯ ವೀಕ್ಷಕರೇ. ಇದು ಬಂದು ಆಂಜನ ಕಲ್ಲು. ಆಂಜನ ಕಲ್ಲು ಅಂದ್ರೇ ನಮಗೆ ಇದು ಒಂದು ಭಾಳ ಒಂದು ವಿಶೇಷವಾದಂಥ ಒಂದು ಅಂಜನ ಕಲ್ಲು. ಈ ಅಂಜನ ಕಲ್ಲಿಂದ ನಾವು ಇದರಲ್ಲಿ ಹಲವಾರು ಕಾರ್ಯ ಮಾಡ್ಕೋಬೋದು. ಲಕ್ಷ್ಮಿ ಆಕರ್ಷಣೆ ಮಾಡೋದಕ್ಕೆ ಭಾಳ ವಿಶೇಷವಾಗಿದೆ. ಲಕ್ಷ್ಮಿಗೆ ಸಂಬಂಧಪಟ್ಟಂಥ ಒಂದು ಶಕ್ತಿ ಇರೋದಿದು, ಲಕ್ಷ್ಮಿಗೆ ಸಂಬಂಧಪಟ್ಟಿರೋದಿದು. ಇದನ್ನು ನಾವು ನೈಟಲ್ಲಿ ಒಂದು ಅದನ್ನಲ್ಲಿ ಸ್ವಲ್ಪ ಕ ಗಂಧ ತೆಗೆದುಬಿಟ್ಟು ಹಣೆಯಲ್ಲಿ ಮಧ್ಯದಲ್ಲಿ ಮಧ್ಯ ಉಬ್ಬಿನ ಮಧ್ಯದಲ್ಲಿ ಇಟ್ಕೊಂಡು ನಾವು ಮಲ್ಕೊಳ್ಳೋದ್ರಿಂದ ನಮಗೆ ಒಂದು ಆಜ್ಞಾಚಕ್ರ ನಮಗೆ ನಮ್ಮ ಕೆಲಸ ಪ್ರಾರಂಭ ಮಾಡುತ್ತೆ. ನಲವತ್ತೆಂಟು ದಿವಸ ನೀವು ಈ ರೀತಿ ಮಾಡೋದ್ರಿಂದ ನೀವು ನಿಮಗೆ ಅಕಾಲ ಜ್ಞಾನ ನಿಮಗೆ ಸಿದ್ಧಿ ಆಗುತ್ತೆ. ನಿಮಗೆ ಯೋಗ ಸಕಲ ಕಾರ್ಯಗಳು ನೀವು ಮಾಡ್ಬೋದು. ನಿಮಗೆ ಏನು ಮಾತಾಡಿದ್ರೂ ಕೂಡ ವಾಕ್ಸಿದ್ಧಿ ಆಗುತ್ತೆ. ನೀವು ಏನು ಹೇಳಿದ್ರೂ ಕೂಡ ಅದು ವಾಕ್ಸಿದ್ಧಿ ಆಗುತ್ತೆ. ಮುಂದೆ ಆಗು ಹೋಗುಗಳು ನಿಮಗೆ ತಿಳಿತೈತೆ. ತ್ರಿಕಾಲ ಜ್ಞಾನ ಒಂದು ಅಂತ ಶಕ್ತಿ ನಿಮ್ಗೆ ಬರುತ್ತೆ. ಆದರೆ ನಲವತ್ತೆಂಟು ದಿವಸ ಇದನ್ನು ನೀವು ಹಣೆಗಿಟ್ಕೊಂಡು, ಇದಕ್ಕೆ ಮಂತ್ರ ಇದೆ, ಈ ಮಂತ್ರ ನೀವು ಹೇಳ್ಕೊಂಡು ಇದನ್ನು ನೀವು ಮಧ್ಯ ಹಣೆ ಉಬ್ಬಿನ ಮಧ್ಯದಲ್ಲಿ ಇಟ್ಕೊಂಡ್ರಿ ಅಂದರೆ ನೀವು ತ್ರಿಕಾಲ ಜ್ಞಾನವನ್ನು ಹೊಂದಬಹುದು. ಪ್ರಿಯ ವೀಕ್ಷಕರೇ, ಮಂತ್ರ ಜೊತೆಯಲ್ಲಿ ಇದು ಹೇಳೋದ್ರಿಂದ ನಿಮಗೆ ಅದ್ಭುತವಾದಂಥ ತ್ರಿಕಾಲ ಜ್ಞಾನ ನಿಮ್ಮಲ್ಲಿ ಬರುತ್ತೆ. ಮತ್ತು ಇದನ್ನು ಮುಸ್ಲಿಮ್ಸ್ ಅವ್ರು ಏನು ಮಾಡ್ತಾರೆ, ಯಾವಾಗೂ ಕಣ್ಣಿಗೆ ಇಟ್ಕೊಂಡಿರ್ತಾರೆ. ಏನಕ್ಕೆ ಇಟ್ಕೊತಾರೆ ಅನ್ನೋದು ಗೊತ್ತಾ? ಆಕರ್ಷಣೆಗೆ. ಜನಗಳು ಆಕರ್ಷಣೆಗೆ. ಅದಿಲ್ಲದೆ ಅವರು ಮುಸ್ಲಿಮ್ಸ್ ಅವರು ಕೆಲಸನೇ ಮಾಡೋದಿಲ್ಲ. ಅವ್ರ ಹತ್ರ ಇದು ಯಾವಾಗೂ ಇರಬೇಕು. ಇದು ಆ ರೀತಿಯಾದಂಥ ಒಂದು ಅವರಿಗೆ ಲಕ್ಷ್ಮಿನೇ ಇದು. ಆ ಲಕ್ಷ್ಮಿ ಅವ್ರ ಹತ್ರ ಯಾವಾಗೂ ಅವ್ರ ಜೋಬ್ನಲ್ಲಿ ಇದ್ದೇ ಇರುತ್ತೆ. ಜೋಬ್ನಲ್ಲಿ ಇದು ಲಕ್ಷ್ಮಿ ಥರ ಇಟ್ಕೊಂಡಿರ್ತಾರೆ. ಇದು ಲಕ್ಷ್ಮಿನೇ. ಯಾವಾಗೂ ನೀವು ನಿಮ್ಮ ಪರ್ಸ್ನಲ್ಲಿ, ನಿಮ್ಮ ಜೋಬ್ನಲ್ಲಿ, ನಿಮ್ಮ ಮನೆಯಲ್ಲಿ ಇದನ್ನು ನೀವು ಒಂದು ಒಂಬತ್ತು ಪೀಸು, ಐದು ಪೀಸು ಈ ಥರ ನೀವು ಇಟ್ಕೊಂಡು ನಿಮ್ಮ ಒಂದು ಹಸಿರು ಬಟ್ಟೆ ಒಳಗೆ ಇದನ್ನು ಸೇರಿಸ್ಬಿಟ್ಟು ಇದಕ್ಕೊಂದು ಸ್ವಲ್ಪ ಅರ್ತರ್ ಹಾಕಬೇಕು. ಅರ್ತರು ಜವಾದು ಹಾಕಬೇಕು. ಇದಕ್ಕೆ ಸುಗಂಧ ಇರಬೇಕು. ಅರ್ತರು ಜವಾದು ಹಾಕಿ ಇದಕ್ಕೆ ನೀವು ಎರಡು ಗೋಮತಿ ಚಕ್ರ ಹಾಕ್ಕೋಬೇಕು. ಮತ್ತು ಇದಕ್ಕೆ ಗೋಮತಿ ಚಕ್ರ ಹಾಕ್ಕೊಂಡು ನೀವು ಇದಕ್ಕೆ ಎರಡು ಕವಡೆ ಹಾಕ್ಕೋಬೇಕು. ಎಲ್ಲ ಹಾಕ್ಬಿಟ್ಟು ನೀವು ಇದನ್ನು ಹಸಿರು ಬಟ್ಟೆ ಒಳಗೆ ಗಂಟು ಹಾಕ್ಕೋಬೇಕು. ಒಂದು ಶ್ರೀಫಲ ಹಾಕ್ಕೋಬೇಕು. ಶ್ರೀಫಲ ಹಾಕ್ಬಿಟ್ಟು ಪೂಜೆ ಮಾಡಿಬಿಟ್ಟು ಗಂಟನ್ನು ಕಟ್ಟಬೇಕು. ಹಸಿರುದನ್ನು ಹಸಿರುದನ್ನು ಗಂಟು ಕಟ್ಬಿಟ್ಟು ಅರಿಶಿನ ಕುಂಕುಮ ಇಟ್ಟು ಪೂಜೆ ಮಾಡಿ ಲಕ್ಷ್ಮೀ ಮಂತ್ರ ಹೇಳುವಾಗ ಕೈನಲ್ಲಿ ಇಟ್ಕೊಂಡು ಒಂದು ಲಕ್ಷ್ಮೀ ಮಂತ್ರ ಹೇಳ್ಕೊಳ್ಳಿ. ಇದಕ್ಕೂ ಲಕ್ಷ್ಮಿಯ ಮ ಲಕ್ಷ್ಮೀದು ಮಂತ್ರ ಅಷ್ಟೋ ಲಕ್ಷ್ಮೀ ಮ ಅಷ್ಟೋತ್ರ ಹೇಳಿ, ಆ ಲಕ್ಷ್ಮೀ ಅಷ್ಟೋತ್ರ ಹೇಳಿ ಕುಂಕುಮಾರ್ಚನೆ ಮಾಡಿ, ಅದನ್ನು ಅರ್ಚನೆನ ದಿನ ಕುಂಕುಮ ಅರ್ಚನೆ ನೀವು ಹಣೆಗೆ ಇಟ್ಕೊಂಡೋಗಿ ಇದನ್ನು ಲಕ್ಷ್ಮೀ ಥರ ಭಾವನೆ ಮಾಡಿಕೊಂಡು ನೀವು ದುಡ್ಡಿಟ್ಟಿರೋ ಸ್ಥಳದಲ್ಲಿ ಇದನ್ನು ತೊಗೊಂಡೋಗಿ ನೀವು ಬೀರುನೆಲ್ಲೋ ದೇವ್ರ ಮನೆಯಲ್ಲೋ ತೊಗೊಂಡೋಗಿ ಇಡಿ. ಇದನ್ನು ಮತ್ತೆ ಅದು ದೇವ್ರ ಮನೇಲೂ ಇಡಿ. ಮತ್ತು ಇದನ್ನು ನಿಮ್ಮ ಪರ್ಸ್ನಲ್ಲಿ ಇದನ್ನು ಐದು ಪೀಸ್ನ ಗ್ರೀನ್ ಕಲರ್ ಬಟ್ಟೆ ಒಳಗೆ ಸುತ್ತಬಿಟ್ಟು ಇದ್ರಲ್ಲಿ ಜೊತೆಯಲ್ಲಿ ಜವಾದು ಅರ್ತರು ಹಾಕಿಬಿಟ್ಟು ನಿಮ್ಮ ಜ ಪರ್ಸ್ನಲ್ಲಿ ಇಟ್ಕೊಳ್ಳಿ. ಹೆಣ್ಣು ಮಕ್ಕಳಾದರೆ ನಿಮ್ಮ ವ್ಯಾನಿಟಿ ಬ್ಯಾಗಲ್ಲಿ ಇಟ್ಕೊಳ್ಳಿ. ಮತ್ತು ಇದನ್ನು ಬಾಕ್ಲು ಬಾಗ್ಲಲ್ಲಿ ಕಟ್ಟಬೇಕು. ಬಾಗ್ಲಲ್ಲಿನೂ ಕಟ್ಟುವಾಗ ಐದು ಪೀಸ್ ಮಾಡಿ ನೀವು ತಲೆಬಾಗ್ಲಲ್ಲಿ ಕಟ್ಟಿದ್ರಿ ಅಂದರೆ ಆ ಮಹಾಲಕ್ಷ್ಮಿ ನಿಮಗೆ ಒಳಗೆ ಆಚೆಯಿಂದ ತಾನೇ ಮಹಾಲಕ್ಷ್ಮಿ ಒಳಗೆ ಬರಬೇಕು. ಅದರಿಂದ ನಿಮಗೆ ಮಹಾಲಕ್ಷ್ಮಿ ಅನುಗ್ರಹ ಆಗಬೇಕು ಅನ್ನೋದಕ್ಕೆ ಈ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಿಮಗೆಲ್ಲ ಒಳ್ಳೆಯದಾಗಲಿ ಅನ್ನೋದಕ್ಕೋಸ್ಕರ ಇವೆಲ್ಲ ತೋರಿಸ್ತಿದ್ದೀನಿ ಪ್ರಿಯ ವೀಕ್ಷಕರೇ. ನಿಮಗೆಲ್ಲ ಒಳ್ಳೆಯದಾಗಲಿ. ಈ ಮಹಾ ವರಮಹಾಲಕ್ಷ್ಮಿಗೆ ನಿಮ್ಮ ಮನೆಯಲ್ಲಿ ಸುಖ ಸೌಭಾಗ್ಯಗಳನ್ನು ತುಂಬಿ ವರಮಹಾಲಕ್ಷ್ಮಿ ನಿಮಗೆ ವರ ಕೊಡಲಿ ಅನ್ನೋದಕ್ಕೋಸ್ಕರ ನಾನು ಇವಾಗ ನಿಮ್ಗೆ ಹೇಳ್ತಿರೋದೆಲ್ಲ ಬರೀ ಲಕ್ಷ್ಮಿಗೆ ಸಂಬಂಧಪಟ್ಟಿರೋಂಥ ವ್ಯ ವಿಷಯಗಳೇ. ಅದರಿಂದ ನೀವು ಕೂಡ ಹಣೆಗೊಂದು ಸ್ವಲ್ಪ ಇಟ್ಕೊಂಡು ನೀವು ಕುಂಕುಮದ ಜೊತೆನೇ ಕುಂಕುಮದ ಪಕ್ಕದಲ್ಲಿ ಆ ಉಬ್ಬಿನ ಹತ್ರ ಇಟ್ಕೊಳ್ಳಿ, ಮಧ್ಯದ ಕುಂಕುಮದ ಜೊತೆಯಲ್ಲಿ ಇಟ್ಕೊಳ್ಳುವಾಗ ಅದರಿಂದ ನಿಮಗೆ ಒಂದು ನಿಮ್ಮ ಮುಖ ಕಳೆ ನೋಡಿ ಯಾವ ಥರ ಆಗುತ್ತೆ, ಒಂದು ಆಕರ್ಷಣಾ ಶಕ್ತಿ ನಿಮ್ಮಲ್ಲಿ ಬರುತ್ತೆ. ಒಂದು ಅದ್ಭುತವಾದಂಥ ಒಂದು ಲಕ್ಷ್ಮಿ ಮಂತ್ರ ಹೇಳ್ಕೊಳ್ಳಿ. ಇದಕ್ಕೆ ಲಕ್ಷ್ಮಿ ಮಂತ್ರ ಹೇಳ್ಕೊಂಡು ನಿಮ್ಮ ಹತ್ರ ಇಟ್ಕೊಂಡು ದಿನನಿತ್ಯ ಇದನ್ನು ನೀವು ದಿನ ಮುಖದೇ ಮುಖ ಅದ್ರ ಮುಖ ನೋಡ್ಕೊಂಡು ಕಣ್ಣಿಗೆ ಹೊತ್ಕೊಂಡು ನೀವು ಹೊರಗಡೆ ಹೋದ್ರಿ ಅಂದರೆ ನಿಮ್ಮ ಕೆಲಸ ಆಗುತ್ತೆ. ಹೋಗುವಾಗ ನಿಮ್ಮ ಹತ್ರ ಇಟ್ಕೊಂಡು ಹೋಗಿ, ನಿಮ್ಮ ಕೆಲಸಗಾರೆಲ್ಲ ನೂರಕ್ಕೆ ನೂರು ಗ್ಯಾರಂಟಿಯಾಗಿ ನಿಮ್ಮ ಕೆಲಸ ಆಗುತ್ತೆ ಪ್ರಿಯ ವೀಕ್ಷಕರೇ. ಅಂಥ ಅದ್ಭುತವಾಗಿ ಮಾಡುತ್ತೆ ಈ ಅಂಜನ ಕಲ್ಲು. ಈ ಅಂಜನ ಕಲ್ಲು ಅಂದರೆ ಲಕ್ಷ್ಮಿಗೆ ಪ್ರಿಯವಾಗಿರೋದು. ಅಂಜನ ಕಲ್ಲು ಅಂದರೆ ಕಪ್ಪುಗಳು ಮಾಡುವಾಗ ಇದಿಲ್ಲದೆ ಕಪ್ಪಾಗೋದೇ ಇಲ್ಲ. ಇದು ಅಂಜನ ಕಲ್ಲು ಅಂದರೆ ಅಂಜನಾದೇವಿಗೆ ಸಂಬಂಧಪಟ್ಟಿರೋದು ಅಂತ ಒಂದು ಅಂಜನಾ ಕಲ್ಲು, ಅದರ ಸಂಬಂಧನೇ ಅಂಜನಾ ಕಲ್ಲು. ಅದರಿಂದ ನೀವು ಈ ಕೆಲಸನ ಮಾಡ್ಕೊಳ್ಳಿ. ಇದರಿಂದ ನಿಮಗೆ ಅದ್ಭುತವಾದಂಥ ಫಲಗಳು ಆಗ್ತವೆ. ಎಲ್ಲ ನೀವು ಇದನ್ನು ನೋಡಿ, ಇದನ್ನು ಕ ಮಾಡ್ಕೊಳ್ಳಿ, ತಗೊಳ್ಳಿ. ನಿಮ್ಗೆ ಇಷ್ಟವಾದರೆ ಇದನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.